ಮೋದಿಯವರ ಫೋಟೋವನ್ನು, ನಿಮ್ಮ ಫೋಟೋವನ್ನು, ನೀವು ಮೋದಿಯವರ ಫೋಟೋವನ್ನು ಬಳಸಬಹುದು ಅಂತಾದರೆ raghavendra ನಿಮ್ಮ ಫೋಟೋವನ್ನು ಯಾಕೆ ಬಳಸಬಾರ್ದು? ಬಿ ಜೆ ಪಿಯ ನಿಮ್ಮ ಕತೆ ಮುಗಿದಿದೆ ಈಶ್ವರಪ್ಪನವರೇ. ಇಪ್ಪತ್ತೆಂಟನೇ ಇಸುವಿಯವರೆಗೂ ಯಾವ ಚುನಾವಣೆಯೂ ಇಲ್ಲ. ಜಗದೀಶ್ ಶೆಟ್ಟರಿಂದ ಲಾಭ ಏನು, ನಷ್ಟ ಏನು, ಅದು ಪ್ರಶ್ನಾತೀತ. ಆದರೆ ಆ ಸಮಾಜದ ಒಬ್ಬ ಗಣ್ಯ ಮಾಜಿ ಮುಖ್ಯಮಂತ್ರಿ ಅವರನ್ನ ಹೊರಗಡೆ ಇಟ್ಟಾಗ ಆಗುವಂಥ ಮುಜುಗರದ ಸನ್ನಿವೇಶ, ಸೈಡ್ ಇಫೆಕ್ಟ್ ಏನು? ಹೀಗೆ ನಾನು ನನ್ನ ನಲವತ್ತು ವರ್ಷದ ರಾಜಕೀಯ ಒಡನಾಟ ಇದ್ದಂಥ ಒಬ್ಬ ಪತ್ರಕರ್ತನಾಗಿ ನಾನು ಕಂಡ ಹಾಗೆ ದೇವೇಗೌಡರು ಈ ರೀತಿ ಕುಸಿದದ್ದನ್ನು ನಾನು ನೋಡಿಲ್ಲ. ಸಿದ್ದರಾಮಯ್ಯನವರಂಥ ಒಬ್ಬ ವ್ಯಕ್ತಿ, ಜವಾಬ್ದಾರಿ ಸ್ಥಾನದಲ್ಲಿದ್ದಂಥ ಒಬ್ಬ ವ್ಯಕ್ತಿ ತನ್ನ ಗುರು ಸಮಾನವಾದಂಥ ದೇವೇಗೌಡರಿಗೆ ಕೊಟ್ಟ ಹಿಂಸೆ ಇದೆಯಲ್ಲ, ಅದನ್ನು ಸ್ವತಃ ಕಾಂಗ್ರೆಸ್ಸಿಗರು ಕೂಡ ಕ್ಷಮಿಸಲಾರರು ಅಂತ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಲಿಗೆ ಸ್ವಾಗತ. ವಾರಣಾಸಿಯಲ್ಲಿ ಅತ್ಯಂತ ಅದ್ಧೂರಿಯಾಗಿ, ಅದರಲ್ಲೂ ನೀವು ಗಮನಿಸಬೇಕಾದದ್ದು ಮತ್ತು ಗಮನಿಸಿದ್ದೀರಿ ಅಂತ ಭಾವಿಸ್ತೇನೆ ನಾನು, ವಾರಣಾಸಿಯ ನಾಮಪತ್ರ ಸಲ್ಲಿಕೆಯಲ್ಲಿ ಪ್ರಧಾನಿಯವರು ಭಾಗವಹಿಸಿದಾಗ ಅಲ್ಲಿಯ ಸಮಸ್ತ ಮುಸ್ಲಿಂ ಬಂಧುಗಳು ಮೋದಿಯವರನ್ನ ಬಹುಶಃ ಇಡೀ ಭಾರತೀಯ ಎಪ್ಪತ್ತೈದು ವರ್ಷದ ಸ್ವತಂತ್ರ ಭಾರತದಲ್ಲಿ ಯಾವ ಪ್ರಧಾನಿಯನ್ನು ಕೂಡ, ಅಂದರೆ ಕಾಂಗ್ರೆಸ್ಸಿಗೆ ಹೊರತಾದ ಯಾವ ಪ್ರಧಾನಿಯನ್ನು ಕೂಡ ಅಥವಾ ಯಾವುದೇ ಉಮೇದುವಾರರನ್ನು ಕೂಡ ಈ ರೀತಿಯಲ್ಲಿ ಸ್ವಾಗತಿಸಿದ್ದನ್ನು ನೀವು ನೋಡಿಲ್ಲ. ಅಂದರೆ ಭಾರತ ಬದಲಾಗ್ತಾ ಇದೆ, ಭಾರತದ ಮನಸ್ಸು ಬದಲಾಗ್ತಾ ಇದೆ. ಈ ಹತ್ತು ವರ್ಷಗಳಲ್ಲಿ ಭಾರತ ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ಎರಡೂ ಕಡೆಯಿಂದ ಹೆಚ್ಚು ಬಲಿಷ್ಠವಾಗ್ತಾ ಇದೆ ಅನ್ನೋದಕ್ಕೆ ವಾರಣಾಸಿಯ ರೋಡ್ ಶೋ ಮತ್ತು ಅವರ ನಾಮಪತ್ರದ ಸಲ್ಲಿಕೆಯ ಆ ಕ್ಷಣ ಅದೊಂದು ದಿವ್ಯ ಕ್ಷಣ ಅಂತ ನಾನು ಭಾವಿಸ್ತೇನೆ. ಅದರ ಜೊತೆಗೆ ಕರ್ನಾಟಕದ ದೌರ್ಭಾಗ್ಯ ಅಂತಂದರೆ ಎಲೆಕ್ಷನ್ ಮುಗಿದಿದೆ, ಜೂನ್ ನಾಲ್ಕು ಸಮೀಪಿಸ್ತಾ ಇದೆ. ಅದರ ಹೊತ್ತಿಗೆ ನಮಗೀಗ ಆಗಬೇಕಾದದ್ದೇನು? ಚುನಾವಣೋತ್ತರ ಸಮೀಕ್ಷೆ, ಚುನಾವಣಾ ಪೂರ್ವ ಸಮೀಕ್ಷೆ, ಮತದಾನೋತ್ತರ ಸಮೀಕ್ಷೆ, ಮತದಾನದ ನಂತರದ ಸಮೀಕ್ಷೆ, ಈ ಥರದ ಸಮೀಕ್ಷೆಗಳನ್ನು ಮತ್ತು ಲೆಕ್ಕಾಚಾರಗಳನ್ನು ಮಾಡಬೇಕಾದಂಥ ಮಾಧ್ಯಮದವರಾದ ನಾವು ಕೇವಲ ಕೇವಲ ಪ್ರಜ್ವಲ್ ಪ್ರಕರಣದ ಸುತ್ತಲೇ ಗಿರ್ಕಿ ಹೊಡೆಬೇಕಾದಂಥ ದೌರ್ಭಾಗ್ಯ.
ಇದು ಒಂದು ಕಡೆ. ಕೊನೆಗೂ ರೇವಣ್ಣನವರಿಗೆ ಬೇಲ್ ಸಿಕ್ಕಿದೆ. ಸಂತ್ರಸ್ತೆಯದ್ದು ಅನ್ನಬಹುದಾದಂಥ ವಿಡಿಯೋ ಬಿಡುಗಡೆಯಾದ ನಂತರ ಬೇಲ್ ಸಿಕ್ಕಿರುವುದಕ್ಕೂ ಸಂತ್ರಸ್ತೆಯ ಆ ಹೇಳಿಕೆಗೂ ಎಲ್ಲೋ ಒಂದು ಕಡೆ ಒಂದು ಒಳ ಸಂಬಂಧ ನಮಗೆ ಕಾಣ್ತಾ ಇದೆ. ಅದರ ಜೊತೆಗೆ ಎಸ್ ಐ ಟಿಯ ಇಡೀ ತನಿಖೆಯ ಹಾದಿ ತಪ್ತಾ ಇದೆ ಅನ್ನೋದಕ್ಕೆ ಪ್ರೀತಮ್ ಗೌಡ ಅವರ ಆಪ್ತರನ್ನ ಬಂಧಿಸಿ, ಇವತ್ತಿಗೂ ಕಾರ್ತಿಕನನ್ನು ಬಂಧಿಸಿಲ್ಲ, ಇವತ್ತಿಗೂ ನವೀನ್ ಗೌಡನನ್ನು ಬಂಧಿಸಿಲ್ಲ, ಇವತ್ತಿಗೂ ಚೇತನ್ನನ್ನು ಬಂಧಿಸಿಲ್ಲ, ಕೇವಲ ಪ್ರೀತಮ್ ಗೌಡ ಅವರ ಆಪ್ತರನ್ನೇ ಬಂಧಿಸಿದ್ದಾರೆ. ಮತ್ತೆ ಎಸ್ ಐ ಟಿ ಇಡೀಯದಾಗಿ ಪ್ರೀತಮ್ ಗೌಡ ಅವರ ಬಾರ್ ಇರ್ಬೋದು, ಇನ್ನೊಂದಿರ್ಬೋದು, ಮಗದೊಂದಿರ್ಬೋದು, ಪ್ರತಿಯೊಂದನ್ನು ಛಾಪ ಮಾರ್ತಾ ಇದೆ, ಜಾಲಾಡ್ತಾ ಇದೆ. ಯಾಕೆ? ಹಾಗಾದರೆ ನಿಮಗೆ ಇಡೀಯದಾಗಿ ಕುಮಾರಸ್ವಾಮಿಯವರು, ಅದರ ಜೊತೆಗೆ ದೇವರಾಜೇಗೌಡ, ದೇವರಾಜೇಗೌಡನನ್ನು ಬಂಧಿಸಿ ಅವರಿಗೆ ಇನ್ನಿಲ್ಲದಂತೆ ಕುಂಡೆಗೆ ಅಡಿಯಲ್ಲಿ ಬೆಂಕಿ ಬಿದ್ದ ಅನುಭವ ಆಗ್ತಾ ಇದೆ ಎಸ್ ಐ ಟಿಗೆ. ಯಾಕೆಂತಂದ್ರೆ ಪೊಲೀಸರು ಪ್ರಶ್ನಿಸಬೇಕಾದ ಕೆಲಸವನ್ನ ದೇವರಾಜ್ ಗೌಡ್ರೇ ಮಾಡ್ತಾ ಇದ್ದಾರೆ. ದೇವರಾಜ್ ಗೌಡ್ರ ಮೇಲಿಂದ ಮೇಲೆ ಒಬ್ಬ ಲಾಯರ್ ಆಗಿ ಅವರು ಪ್ರಶ್ನಿಸುವಿಕೆಯನ್ನ ಎಸ್ ಐ ಟಿಯ ಅಧಿಕಾರಿಗಳಿಗೆ ತಾಳ್ಕೊಳ್ಳಿಕ್ಕಾಗ್ತಾ ಇಲ್ಲ. ಇದರ ಅರ್ಥ ಏನು ಅಂದರೆ, ನಿಮ್ಮ ತನಿಖೆ ಶುದ್ಧವಾಗಿಲ್ಲ, ನಿಮ್ಮ ತನಿಖೆ ಪ್ರಾಮಾಣಿಕವಾಗಿಲ್ಲ, ನಿಮ್ಮ ತನಿಖೆ ಒಂದು ಮಹಾ ಅಪರಾಧ ಏನು ನಡೆದಿದೆ, ಚಾರಿತ್ರಿಕವಾದದ್ದು, ಪ್ರಜ್ವಲ್ ರೇವಣ್ಣ ಮಾಡಿದ್ದಾನೆ ಅನ್ನಬಹುದಾದ ಎರಡು ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಮಾನಹರಣ, ರೇಪೋ ಅಥವಾ ಲೈಂಗಿಕ ಕಿರುಕುಳವೋ, ಅದಕ್ಕೆ ವೈವಿಧ್ಯಮಯವಾದ ಮುಖ ಇದೆ, ದಶಮುಖ ಅಂತಾರಲ್ಲ ಆ ಥರದ ಮುಖಗಳಿದೆ. ಇಂಥ ಒಂದು ಬೀಭತ್ಸವಾದಂಥ ಕೇಸನ್ನು ನೀವು ತನಿಖೆ ಮಾಡ್ತಾ ಇರುವ ತರೀಕ ಎಂಥದ್ದು ಅಂತ, ಯಾರ್ಯಾರನ್ನ ನೀವು ಅರೆಸ್ಟ್ ಮಾಡ್ತಾ ಇದ್ದೀರಿ? ವಿರೋಧ ಪಕ್ಷದನ್ನ, ಬಿ ಜೆ ಪಿಯನ್ನ, ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಮೈತ್ರಿಯನ್ನ, ಮಾಜಿ ಪ್ರಧಾನಿ ದೇವೇಗೌಡರಿಗೆ ಕೊಡಬೇಕಾದ ಕಿರುಕುಳವನ್ನ ಕೊಡಬೇಕು ಅಂತಲೇ ನೀವು ಹೊರಟಾಗೆ ಕಾಣುತ್ತೆ. ಯಾಕೆಂದ್ರೆ ಇಡೀಯದಾಗಿ ಎರಡು ಮಹಾ ನೆಲೆಗಳಿದೆ ಇಲ್ಲಿ ಈ ಪ್ರಕರಣದಲ್ಲಿ. ಒಂದು ಪ್ರಜ್ವಲ್ ರೇವಣ್ಣ, ಇನ್ನೊಂದು ಅದೇ ಸಿಡಿಯನ್ನ ಹತ್ತು ಕಾರುಗಳಲ್ಲಿ ಮಲೇಷ್ಯಾ ಅಂತಾರೆ, ಅಲೆ ಆಸ್ಟ್ರೇಲಿಯಾ ಅಂತಾರೆ, ಮೂರು ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ತರ್ಜುಮೆಗೊಳಿಸಿ ಒಂದು ಕೋಟಿ ರೂಪಾಯಿಯನ್ನ ಕೊಟ್ಟು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಪೆನ್ಡ್ರೈವನ್ನು ಖರೀದಿಸಿ ವಿದೇಶದಲ್ಲಿ ಅದನ್ನು ರೆಡಿ ಮಾಡಿ ಬೀದಿ ಬೀದಿಯಲ್ಲಿ ಚೆಲ್ಲಲಾಗಿದೆ.
ನವೀನ್ ಗೌಡ ಹೇಳಿದ್ದ ಮಾತೇ ಸಾಕ್ಷಿ ಅದಕ್ಕೆ. ಏನು, ನನಗೆ ದಾರಿ ಬದಿಯಲ್ಲಿ ಪೆನ್ ಡ್ರೈವ್ ಸಿಕ್ಕಿತು, ಇದೇ ಸಾಕ್ಷಿ. ಅಂದರೆ ನಾವು ಕೇಳಿದ್ದೇವೆ, ಏನು, ಹಂಪಿಯಲ್ಲಿ ಕೃಷ್ಣದೇವರಾಯನ ಕಾಲದಲ್ಲಿ ಬೀದಿ ಬೀದಿಯಲ್ಲಿ ಮುತ್ತು ರತ್ನ ಹವಳವನ್ನು ಮಾರ್ತಾ ಇದ್ರು. ಹಾಗಾದರೆ ಆಧುನಿಕ ಕಾಲದಲ್ಲಿ ಇವತ್ತಿನ ಸಂದರ್ಭದಲ್ಲಿ ಹಾಸನದಲ್ಲಿ ಬೀದಿ ಬೀದಿಯಲ್ಲಿ ಪೆನ್ಡ್ರೈವ್ ಸಿಗ್ತಾ ಇದೆಯಾ? ಹಾಗಾದರೆ ಇಂಥ ಪ್ರಶ್ನೆಗಳನ್ನು ಕೇಳಬೇಕಾದಂಥ ದುಸ್ಥಿತಿಯಲ್ಲಿ ನಾವಿದ್ದೇವೆ. ಅಂದರೆ ಒಮ್ಮುಖವಾಗಿ ಸಾಗ್ತಾ ಇದೆ. ನಿನ್ನೆ ಹೇಳಿದ್ದಾರೆ ಇದೇ ಕುಮಾರಸ್ವಾಮಿ, ಮಹಾನಾಯಕ ಡಿ ಕೆ ಶಿವಕುಮಾರ್ ಅವರ ಮೇಲೆ ನಾನು ಪೆನ್ಡ್ರೈವಿನ ನಿಜವಾದ ಅಸ್ತ್ರವನ್ನು ಬಳಸ್ತೇನೆ. ರಮೇಶ್ ಜಾರಕಿಹೊಳಿ ಮಹಾನಾಯಕನ ವಿಡಿಯೋ ನನ್ನ ಹತ್ರ ಇದೆ, ಜೂನ್ ನಾಲ್ಕರ ನಂತರ ನಾನು ಬಿಡ್ತಾ ಇದ್ದೇನೆ. ಏನನ್ನು ಸೂಚಿಸ್ತಾ ಇದೆ? ಇದರ ಮಧ್ಯೆ ಈ ನಮ್ಮ ಈಶ್ವರಪ್ಪಂದು ಬೇರೆ. ಚುನಾವಣಾ ಆಯೋಗಕ್ಕೆ ಹೋಗಿದ್ದೇನೆ, ಜಿಲ್ಲಾ ಪೊಲೀಸ್ ವರಿಷ್ಠರಿಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೇನೆ. ಏನು ಅಂತ ಕೇಳಿದರೆ, ಚುನಾವಣೆಯ ಮೊದಲ ದಿನ ಮೋದಿಯವರದು ಮತ್ತು ನನ್ನ ಫೋಟೋವನ್ನು ಹಾಕಿ ನಾನೆಲ್ಲೋ ಒಂದು ಕಡೆ ತಪ್ಪೊಪ್ಪಿಕೊಂಡಿದ್ದೇನೆ, ಕಾಂಗ್ರೆಸ್ಸಿಗೆ ಲಾಭ ಆಗೋದು ಬೇಡ, ಬಿ ಜೆ ಪಿಗೆ ವೋಟ್ ಹಾಕಿ ಅಂತ ನಾನು ಹೇಳಿದ್ದೇನೆ ಅನ್ನುವ ರೀತಿಯಲ್ಲಿ, ಪ್ರೆಸ್ ರಿಲೀಸ್ ಅನ್ನುವ ರೀತಿಯಲ್ಲಿ, ಪ್ರೆಸ್ ನೋಟ್ ಅನ್ನುವ ರೀತಿಯಲ್ಲಿ by raghavendra ಅವರು ಪ್ರಜಾಪ್ರಭುತ್ವಕ್ಕೆ ಅವಮಾನ ಎಸಗುವ ಘೋರ ಅಪರಾಧವನ್ನು ಮಾಡಿದ್ದಾರೆ. ನಾನು ಅದನ್ನು ಈಗ ಪ್ರಶ್ನಿಸ್ತಾ ಇದ್ದೇನೆ, ಅವರಿಗೆ ಶಿಕ್ಷೆ ಆಗಬೇಕು. ಒಂದು ಪಾಯಿಂಟ್. ಇನ್ನೊಂದು, ನಾನು ಹಳೆಯ ಇಲೆಕ್ಷನ್ನಲ್ಲಿ ಮಾಡಿದ್ದೇನೆ ಅನ್ನಬಹುದಾದ ಒಂದು ಭಾಷಣವನ್ನು ಪೆನ್ಡ್ರೈವಲ್ಲಿ ಹಾಕಿ ಅವರ ಪರವಾಗಿ ಬಳಸ್ಕೊಂಡಿದ್ದಾರೆ. ಇದು ಇನ್ನೊಂದು ಅಪರಾಧ. ಇದು ಪ್ರಭ ಪ್ರಜಾಪ್ರಭುತ್ವದ ಮಹಾಕಗ್ಗೊಲೆ.
ನಾಳೆ ಇರಬೇಕಾದ್ರೆ ಹಿಂದಿನ ದಿನ ಚುನಾವಣೆಯನ್ನ ಸೋಲ್ತೀವಿ ಅನ್ನಂಥ ನಂಬಿಕೆ ಮೇಲೆ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ raghavendra ಫೇಕ್ ಡಾಕ್ಯುಮೆಂಟ್ಗಳನ್ನ ಸೃಷ್ಟಿ ಮಾಡಿ ಅದನ್ನ ಬಿಡುಗಡೆ ಮಾಡಿದ್ದಾರೆ. ನಂದು ಮತ್ತು ನರೇಂದ್ರ ಮೋದಿ ಅವರ ಫೋಟೋ ಹಾಕಿ ಡೂಪ್ಲಿಕೇಟು ಇನ್ಫೋ ಗ್ರಾಫಿಕ್ಸ್ ಅನ್ನ ಕಳಿಸ್ಕೊಟ್ಟಿದ್ದಾರೆ. ಪ್ರೆಸ್ ಮೀಟ್ ಮಾಡಿರುವಂತಹ ರೂಪದಲ್ಲಿ ನನ್ನ ಪರವಾಗಿ ಬಿಜೆಪಿಗೆ ಓಟ್ ಕೊಡಿ ಈಶ್ವರಪ್ಪ, ನನಗೆ ತಪ್ಪಿನ ಅರಿವಾಗಿದೆ, ಕಾಂಗ್ರೆಸ್ಗೆ ಲಾಭ ಆಗುವುದು ಬೇಡ, ಈ ರೀತಿ ಫೇಕ್ ಇನ್ಫಾರ್ಮೇಶನ್ಗಳನ್ನ ಪತ್ರಿಕಾ ನ್ಯೂಸ್ ಅನ್ನ ನಾನೇ ಮಾಡಿದ್ದೀನಿ ಅನ್ನೋ ರೂಪದಲ್ಲಿ ಕಳಿಸ್ಕೊಟ್ಟಿರೋದು ಇದು ನಿಜಕ್ಕೂ ಕೂಡ ಒಂದು ರೀತಿಯ ಪ್ರಜಾಪ್ರಭುತ್ವಕ್ಕೆ ಮಾಡಿರುವಂತಹ ದ್ರೋಹ. ಹಿಂದಿನ ಲೋಕಸಭೆ ಚುನಾವಣೆಯಲ್ಲಿ ನಾನು ಅವರಿಗೆ ಪ್ರಚಾರ ಮಾಡಿದ್ದನ್ನ ಈಗ ಅದನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ. ಅದರ ಪೆನ್ಡ್ರೈವ್ ಕೂಡ ನಿಮಗೆ ಕೊಟ್ಟಿದೆ. ಹೀಗೆ ಚುನಾವಣೆಯನ್ನ ಸಂಪೂರ್ಣ ಮೋಸ ಮಾಡೋದ್ರ ಮುಖಾಂತರ ಅಪಪ್ರಚಾರ ಮಾಡಿ ಸೋಲ್ತೀನಿ ಅನ್ನೋದು ಖಾತ್ರಿ ಆದ ನಂತರ ಇದೆಲ್ಲ ಮಾಡುವಂತ ಕುತಂತ್ರ ಮೋಸದ ರಾಜಕಾರಣ. ಇದನ್ನ ಈಗಾಗಲೇ ನಾನು ಶಿವಮೊಗ್ಗ ಜಿಲ್ಲಾ ಚುನಾವಣಾಧಿಕಾರಿಗಳಿಗೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೇನೆ, ಜಿಲ್ಲಾ ರಕ್ಷಣಾಧಿಕಾರಿಗಳಿಗೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೇನೆ. ಅವರು ಅನ್ನೋನ್ ಅಂತ ಎಫ್ I R ಹಾಕಿದ್ದಾರೆ.
ಈಶ್ವರಪ್ಪನವರೇ, ಯಾರಿಗಿದೆಲ್ಲ ಮಾತಾಡ್ತೀರಿ? ಒಂದು ಕಾಲು ಬಿ ಜೆ ಪಿಯಲ್ಲಿ, ಒಂದು ಕಾಲು ಪಕ್ಷೇತರ, ನಿಮ್ಮ ಉಚ್ಚಾಟನೆ ಆಗಿದೆ. ಅದರ ಮಧ್ಯೆ ಈಗ ರಾಗ ಬದಲಾಗಿದೆ. raghavendra ಸೋಲಿನ ಭಯದಲ್ಲಿ ಇದನ್ನೆಲ್ಲ ಮಾಡ್ತಾರೆ. raghavendra ಯಾಕೆ ಸೋಲ್ಬೇಕು? ಇದೇ raghavendra ನಿಮ್ಮ ಮಗನಿಗೆ ಟಿಕೆಟ್ ಸಿಕ್ಕಲಿಲ್ಲ ಅನ್ನುವುದರ ಪೂರ್ವದಲ್ಲಿ ಹದಿನೈದು ದಿನದ ಮೊದಲು ಶಿಕಾರಿಪುರದಲ್ಲಿ ಏನು ಹೇಳಿದ್ದೀರಿ ವಿಜಯ ರಾಘವೇಂದ್ರರ ಬಗ್ಗೆ ಮತ್ತು ರಾಘವೇಂದ್ರನ ಬಗ್ಗೆ? ಇವರಿಬ್ಬರೂ ಭವಿಷ್ಯದ ಜೋಡೆತ್ತುಗಳು, ಇವರನ್ನು ಗೆಲ್ಲಿಸಬೇಕಾದ್ದು ನಮ್ಮ ಕರ್ತವ್ಯ, ಅತ್ಯಂತ ದಾಖಲೆಯ ಮತದಲ್ಲಿ ಗೆಲ್ಲಿಸಬೇಕು, ಅತ್ಯಂತ ಅದ್ಭುತವಾದಂಥ ಕೆಲಸ ಮಾಡಿದಂಥ ಸಂಸದ ಅಂತ ಹೇಳಿದಿರಿ. ಯಾವಾಗ ಮಗನಿಗೆ ಟಿಕೆಟ್ ಸಿಗಲಿಲ್ವೋ ಆವಾಗ ನಿಮ್ಮ ಚಹರೆ ಬದಲಾಯಿತು, ನಿಮ್ಮ ರೂಪ ಬದಲಾಯಿತು, ನಿಮ್ಮ ನಾಲಿಗೆ ಬದಲಾಯಿತು. ಮೋದಿಯವರ ಹೆಸರಿನಲ್ಲಿ ನೀವು ಮಾಡ್ತಾ ಇರೋದು ದ್ರೋಹ ಅಲ್ವಾ ಅದು ಬಿ ಜೆ ಪಿಗೆ? ನಿಮ್ಮ ನಲವತ್ತು ವರ್ಷದ ಅನುಭವದಲ್ಲಿ ಜನಸಂಘದಿಂದ ಬಂದವರು ನೀವು, ಆರ್ ಎಸ್ ಎಸ್ನಿಂದ ಬಂದವರು, ಹಿಂದುತ್ವವನ್ನು ಮೈಗೂಡಿಸ್ಕೊಂಡು ಬಂದವರು ನೀವು. ಕೊನೆಗೂ ನಿಮ್ಮ ಜೀವನದ ಸಂಧಿಯಲ್ಲಿ ಮಾಡಿದ್ದೇನು? ವೃದ್ಧನಾರಿ ಪತಿವ್ರತ ಅಲ್ಲ, ಅದನ್ನೇ ಮಾಡಿತ್ತಾನೆ. ನೀವು ಮಾಡಿದ ತಪ್ಪನ್ನು ನೀವು ಮುಚ್ಚಿಕೊಳ್ಳಿಕ್ಕಾಗದೇನೆ ನಿಮ್ಮ ಇಡಗಂಟನ್ನು ಉಳಿಸಿಕೊಳ್ಳುವಂಥ ಹೋರಾಟದಲ್ಲಿ ನೀವಿರುವಾಗ ಅದರ ಸ್ಪಷ್ಟವಾದ ದಾಖಲೆ ನಮಗೆ ಸಿಗ್ತಾ ಇದೆ. ಈಗ ಮೋದಿಯವರ ಫೋಟೋವನ್ನು, ನಿಮ್ಮ ಫೋಟೋವನ್ನು, ನೀವು ಮೋದಿಯವರ ಫೋಟೋವನ್ನು ಬಳಸಬಹುದು ಅಂತಾದರೆ raghavendra ನಿಮ್ಮ ಫೋಟೋವನ್ನು ಯಾಕೆ ಬಳಸಬಾರ್ದು? ಅಧಿಕೃತವಾಗಿ ಮೋದಿಯವರು ಪ್ರಧಾನಿ ಅನ್ನುವ ಕಾರಣಕ್ಕಾಗಿ ಯಾರು ಬೇಕಾದರೂ ಫೋಟೋ ಹಾಕಬಹುದು, ಆದರೆ ಇದು ಚುನಾವಣೆ. ಚುನಾವಣೆಯ ಸಂದರ್ಭದಲ್ಲಿ ಪ್ರಧಾನಿಯವರ ಫೋಟೋವನ್ನು ಬಳಸಿ ನೀವು ಪಕ್ಷೇತರಾಗಿ ಅಭ್ಯರ್ಥಿಯಾಗಿ ನೀವು ಪ್ರಚಾರ ಮಾಡಬಹುದು ಅಂತಾದರೆ ಅದಕ್ಕೆ ಕೌಂಟ್ರನ್ನು raghavendra ಕೊಡುವಾಗ ನಿಮ್ಮ ಫೋಟೋವನ್ನು ಅವರ ಫೋಟೋವನ್ನು ಬಳಸಿದ್ರು, ಅದು ಯಾವ ತಪ್ಪು? ಡಾಕ್ಯುಮೆಂಟ್ ಅಂತೀರಿ, ನಿಮಗೆ ಪಾಂಪ್ಲೆಟ್ ಯಾವುದು, ಪ್ರೆಸ್ ರಿಲೀಸ್ ಯಾವುದು, ಡಾಕ್ಯುಮೆಂಟ್ ಯಾವುದು ಅನ್ನುವಂಥ ವ್ಯತ್ಯಾಸ ಗೊತ್ತಿಲ್ಲ. ಅದು ಹೇಗೆ ಡಾಕ್ಯುಮೆಂಟ್ ಆಗುತ್ತದು? ಹಾಗಾದರೆ ನಾನು ಒಂದು ಪ್ರಶ್ನೆ ಕೇಳಬೇಕು ನಿಮಗೆ. ಚುನಾವಣೆಯ ನಂತರ ನಿಮ್ಮ ಅಭಿಮಾನಿಗಳು ವಿಜಯೇಂದ್ರನನ್ನು ಯಾಕೆ ಭೇಟಿಯಾದರು? ವಿಜಯೇಂದ್ರನ ಭೇಟಿಯಾಗಿ ಈಶ್ವರಪ್ಪನವರ ಉಚ್ಚಾಟೆಯನ್ನು ರದ್ದುಗೊಳಿಸಿ ಅವರನ್ನು ಮತ್ತೆ ಪಕ್ಷಕ್ಕೆ ತೆಗೆದುಕೊಳ್ಳಿ, ವೈ, ಯಾಕೆ ಈ ತುರ್ತು ಯಾಕೆ? ಅದರ ಜೊತೆಗೆ ನೀವು ಮಾತಾಡ್ತಾ ಇದ್ದೀರಿ ಏನು? ಪಕ್ಷೇತರ ಅಭಿ ಅಭ್ಯರ್ಥಿಯಾಗಿ ನನ್ನನ್ನು ಜನ ಒಪ್ಪಿಕೊಳ್ಳಲಿಲ್ಲ.
ನನ್ನನ್ನು ಇವತ್ತಿಗೂ ಬಿ ಜೆ ಪಿ ಅಂತಲೇ ಭಾವಿಸ್ತಾರೆ. ನನ್ನ ತಾಯಿಯ ಮನೆ ಅದು, ನನ್ನ ತವರು ಮನೆ. ನಾನು ಇವತ್ತಿಗೂ ಬಿ ಜೆ ಪಿ, ನಿನ್ನೆಯೂ ಬಿ ಜೆ ಪಿ, ನಾಳೆಯೂ ಬಿ ಜೆ ಪಿ. ಯಾಕೆ ಈ ಡಬಲ್ ಸ್ಟ್ಯಾಂಡು?
ಉಚ್ಚಾಟನೆ ಮಾಡಿದ್ದೀನಿ ಅಂತ ಅವ್ನು ಮಾಡಿದ್ದೀನಿ ಅಂತ ಪತ್ರ ಬಂದಿದೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವ್ರ ಹತ್ರ. ಬಚ್ಚ ಅವನು, ಅವನಿಗೇನು ಯಾರಿಗೆ ನೋಟಿಸ್ ಕೊಡಬೇಕು, ಏನು ಮಾಡಬೇಕು? ರಾಜ್ಯದಲ್ಲಿ ಯಡಿಯೂರಪ್ಪ, ನಾನು, ಅನಂತಕುಮಾರು, ಡಿ ಎಸ್ ಶಂಕರಮೂರ್ತಿ, ರಾಮಚಂದ್ರಗೌಡರು ನಾವೆಲ್ಲ ಕಟ್ಟಿದ ಪಕ್ಷ ಇದು. ಇವನು ಎಲ್ಲಿದ್ದೋ ಗೊತ್ತಿಲ್ಲ ನನಗೆ. ಇದ್ದಕ್ಕಿದ್ದಂಗೆ ಅವ್ರ ಅಪ್ಪನ ಇನ್ಫ್ಲೂಯೆನ್ಸಿಂದ ಆರು ತಿಂಗಳು ಖಾಲಿ ಇಟ್ಟು ದೆಹಲಿಗೆ ಹೋಗಿ ಕೂತ್ಕೊಂಡು ಒತ್ತಾಯ ಮಾಡಿಕೊಂಡು ರಾಜ್ಯಾಧ್ಯಕ್ಷನಾಗಿ ಬಂದಿದ್ದಾನೆ. ಅವನು ನನ್ನನ್ನು ಉಚ್ಚಾಟನೆ ಮಾಡ್ತಾನೆ. ಅದಕ್ಕೆ ರಾಜಕಾರಣದಲ್ಲಿ ಇನ್ನೂ ಎಳಸು ಅಂತಾರಲ್ಲ, ಅಷ್ಟ ಬಚ್ಚ ಇರಲಿ, ಅದಕ್ಕೆ ನಾನು ಉತ್ತರ ಕೊಡೋಕ್ಕೋಗಲ್ಲ. ಭಾರತೀಯ ಜನತಾ ಪಾರ್ಟಿ ನನ್ನ ತಾಯಿ. ನಾನು ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿ ಬಿಟ್ಟು ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಕೊನೆ ಉಸಿರಿರೋ ತನಕ ಭಾರತೀಯ ಜನತಾ ಪಾರ್ಟಿಲಿ ನಾನು ಇರ್ತೇನೆ. ಇದ್ದೀನಿ ಅಂತ ಯಾರು ಅನ್ಕೊಂಡೇ ಇಲ್ಲ ರೀ. ನಾನು ಬಿ ಜೆ ಪಿಲಿ ಇನ್ನೂ ಇದ್ದೀನಿ ಅಂತ ಎಲ್ಲರೂ ಅಂದ್ಕೊಂಡ್ರು. ನನ್ನ ಈಶ್ವರಪ್ಪ ಅಂದರೆ ಬಿ ಜೆ ಪಿ ಇದೇ ಅಂದ್ಕೊಂಡಿರೋದು. ಇದು ನನಗೆ ಈ ಮೊನ್ನೆ ಚುನಾವಣೆಗೂ ಸ್ವಲ್ಪ ಮುಳು ಮುಳುವಾಯ್ತು. ಯಾಕೆಂದರೆ ಈಶ್ವರಪ್ಪ ಅಂದರೆ B J P, B J P ಅಂದರೆ ಕಮಲ. ಅನೇಕರು ನನಗೆ ಕಮಲಕ್ಕೆ ಓಟ್ ಕೊಟ್ಟು ನಾನು ನಿಮಗೆ ಓಟ್ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಆ ಸಿಂಬಲ್ಲು ಕೂಡ ನನ್ನನ್ನು ಬಿ ಜೆ ಪಿಯಿಂದ ದೂರ ಮಾಡೋಕ್ಕೆ ಸಾಧ್ಯ ಇಲ್ಲ. ಭಾರತೀಯ ಜನತಾ ಪಾರ್ಟಿಗೂ ನನ್ನಿಂದ ದೂರ ಹೋಗಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸಿಂಬಲ್ ಕೂಡ ಅದೇ ರೀತಿ ಅನೇಕರು ಕನ್ಫ್ಯೂಷನ್ ಓಟು ಮಾಡಿದ್ದಾರೆ. ನಾವು ಕೂಡ ಅವ್ರನ್ನ ಜ ತಿಳುವಳಿಕೆ ಕೊಡಿಸೋದ್ರಲ್ಲಿ ಸಾಕಷ್ಟು ಕಡೆ ಎಡವಿದ್ದೇವೆ, ಪ್ರಶ್ನೆ ಬೇರೆ. ಹಂಗಾಗಿ ಈಶ್ವರಪ್ಪ ಅಂದರೆ ಬಿ ಜೆ ಪಿ. ಈ ವಿಜೇಂದ್ರ ಯಾರು ಅಂತ ಕೇಳ್ಬೋದಿನ, ಈಶ್ವರಪ್ಪ ಬಿ ಜೆ ಪಿ ಅಲ್ಲ ಅಂತ ಯಾರೂ ಕೇಳಕ್ಕೆ ಬರಲ್ಲ.
ಬಿ ಜೆ ಪಿಯ ನಿಮ್ಮ ಕತೆ ಮುಗಿದಿದೆ ಈಶ್ವರಪ್ಪನವರೇ. ಯಾಕೆ ಅಂತ ಕೇಳ್ತೀರಾ? ಇಪ್ಪತ್ತೆಂಟನೇ ಇಸುವಿಯವರೆಗೂ ಯಾವ ಚುನಾವಣೆಯೂ ಇಲ್ಲ. ಇವತ್ತು ಜಗ್ ಜಗದೀಶ್ ಶೆಟ್ಟರ್ ಇರ್ಬೋದು, ಕೆ ಜೆ ಪಿಯನ್ನು ಕಟ್ಟಿದಂಥ ಮೋದಿಯವರ ಅನುಪಸ್ಥಿತಿ, ಮೋದಿಯವರ ಎಂಟ್ರಿ ನಂತರ ಆ ಸಂದರ್ಭದಲ್ಲಿ ಇಪ್ಪತ್ತಾರು ಸೀಟಲ್ಲಿ ನಿಮಗೆ ಲಾತ್ ಹೊಡೆದ್ರಲ್ಲ, ಇದೇ ನೀವು ಹೇಳುವಂಥ ಕುಟುಂಬ ರಾಜಕಾರಣ ಅದು ಇದು ಅಂತ ಇಲ್ಲ ಸಲ್ಲದ ಮಾತಾಡ್ತಿರಲ್ಲ ಯಡಿಯೂರಪ್ಪನವ್ರ ಬಗ್ಗೆ. ಎಂಬತ್ತು ದಾಟಿದ ಮೇಲೂ ಯಡಿಯೂರಪ್ಪನವರ ಪ್ರಭುತ್ವ ಇವತ್ತು ಹೈಕಮಾಂಡ್ನಲ್ಲೂ ಇದೆ. ನೀವಿಬ್ಬರು ಸೈಕಲಲ್ಲಿ ಬಂದವ್ರು ತಾನೇ ಬಿ ಜೆ ಪಿಯನ್ನು ಕಟ್ಟಲಿಕ್ಕೆ, ನಿಮಗೆ ಯಾಕಾಗಿಲ್ಲ? ಅದು ನೀವು ಪ್ರಶ್ನೆ ಮಾಡ್ಕೋಬೇಕು. ಇವತ್ತು ನೀವು ಮತ್ತೆ ನಿಮ್ಮ ಅಭಿಮಾನಿಗಳನ್ನು ಬಿಟ್ಟು ಇನ್ನೊಂದು ಗೋಡೆ ಮೇಲೆ ದೀಪ ಇಟ್ಟ ಹಾಗೆ ಮಾತಾಡ್ತಾ ನಾನು ಬಿ ಜೆ ಪಿಯವನೇ ಅಂತ ಪ್ರತಿಷ್ಠಾಪಿಸುವುದು ಅದರ ತಂತ್ರ ಮಂತ್ರ ನಮಗೆ ಅರ್ಥ ಆಗೋದಿಲ್ಲ ಅಂತ ಭಾವಿಸಿದ್ರ? ಇನ್ನಿಲ್ಲ ನಿಮಗೆ, ನೋ. ಯಾಕೆ ಅಂತಂದರೆ ಇಪ್ಪತ್ತೆಂಟರವರೆಗೆ ಚುನಾವಣೆ ಇಲ್ಲ. ಹಾಗೇನೆ ಜಗದೀಶ್ ಶೆಟ್ಟರ್ ಅವರನ್ನು ಕೂಡ ವಾಪಸ್ ಯಾಕೆ ಕರೆದುಕೊಳ್ಳಾಯಿತು? ಮುಜುಗರವನ್ನು ತಪ್ಪಿಸ್ಕೊಳ್ಬೇಕು, ಲಿಂಗಾಯತರ ಸಮಾಜವನ್ನು ಒಟ್ಟಿಗಿಟ್ಕೋಬೇಕು. ಯಾಕೆಂತಂದರೆ ಕಾಂಗ್ರೆಸ್ಸು ಬೇರೆ ಬೇರೆ ರೀತಿಯ ಆಟ ಆವೂಟಗಳ ಮೂಲಕ ಆ ಇಡೀ ಸಮಾಜದ ಮೇಲೆ ಕಬ್ಜವನ್ನು ತೆಗೆದುಕೋಬೇಕು ಅನ್ನುವಂಥ ಒಂದು ಶತಪಥವನ್ನು ಮಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಸೌದಿಯನ್ನು ಮುಟ್ಲಿಕ್ಕೆ ಹೋಗಿಲ್ಲ, ಆದರೆ ಜಗದೀಶ್ ಶೆಟ್ಟರನ್ನು ಮು ವಾಪಸ್ ತಗೊಳ್ತು ಬಿ ಜೆ ಪಿ. ಜಗದೀಶ್ ಶೆಟ್ಟರಿಂದ ಲಾಭ ಏನು, ನಷ್ಟ ಏನು, ಅದು ಪ್ರಶ್ನಾತೀತ. ಆದರೆ ಆ ಸಮಾಜದ ಒಬ್ಬ ಗಣ್ಯ ಮಾಜಿ ಮುಖ್ಯಮಂತ್ರಿ ಅವರನ್ನು ಹೊರಗಡೆ ಇಟ್ಟಾಗ ಆಗುವಂಥ ಮುಜುಗರದ ಸನ್ನಿವೇಶ, ಸೈಡ್ ಇಫೆಕ್ಟ್ ಏನು, ಅದನ್ನು ಹೈಕಮಾಂಡು ಒಪ್ಪಿಕೊಂಡು ಮತ್ತೆ ಯಡಿಯೂರಪ್ಪನವರ ನಿರ್ದೇಶನದಲ್ಲಿ ಅವರನ್ನು ವಾಪಸ್ ಕರ್ಕೊಳ್ಳಾಯಿತು. ಆದರೆ ಒಂದು ನೆನಪಿಡಿ, ಯಾವತ್ತು ಕೆ ಜೆ ಪಿಗೆ ಹೋದಂಥ ಯಡಿಯೂರಪ್ಪ ಇರ್ಬೋದು, ಆದರೆ ಅಥವಾ ಶೆಟ್ಟರ್ ಇರ್ಬೋದು, ನಿಮ್ಮಷ್ಟು ಡ್ಯಾಮೇಜ್ ಮಾಡಿಲ್ಲ. ಎಲೆಕ್ಷನ್ನಿನ ಆಯಕಟ್ಟಿನ ಸಂದರ್ಭದಲ್ಲಿ raghavendra ನ ಮೇಲೆ, ವಿಜಯೇಂದ್ರನ ಮೇಲೆ ಮತ್ತು ಯಡಿಯೂರಪ್ಪನವರ ಮೇಲೆ ನೀವು ಎಷ್ಟು ಡ್ಯಾಮೇಜನ್ನು ಮಾಡಿದ್ರಿ. ಮಾಡುವುದೆಲ್ಲವನ್ನ ಮಾಡಿಕೊಂಡು ಈಗ ಏನೂ ಆಗಿಲ್ಲದ ಹಾಗೆ ಮತ್ತೆ ನೀವು ಬಿ ಜೆ ಪಿಗೆ ಬರುವಂಥ ಕನಸು ಕಾಣ್ತಾ ಇದ್ದೀರಲ್ಲ. ಬಿ ಜೆ ಪಿಯ ಉಮೇದುವಾರರಿಗೆ, ಅದು ರಾಜ್ಯ ಇರ್ಬೋದು ಅಥವಾ ಸೆಂಟ್ರಲ್ ಇರ್ಬೋದು, ಹೈಕಮಾಂಡ್ ಇರ್ಬೋದು, ಅಥವಾ ನಿಮ್ಮ ಊರಿಗೆ ಬಂದಂಥ ಪ್ರಧಾನಿ, ಅತಿಥಿ ದೇವೋಭವ ಅಂತ ಹೇಳಿದ ದೇಶ ಇದು. ಪ್ರಧಾನಿಯವರು ನಿಮ್ಮ ಮನೆ ಬಾಗಿಲಿಗೆ ಊರಿಗೆ ಬಂದಾಗಲೂ ಕೂಡ ನೀವು ಬೆನ್ನು ಹಾಕಿ ನಿಂತದ್ದನ್ನು ಪ್ರಾಯಶಃ ಅಮಿತ್ ಶಾ, ನಡ್ಡಾ ಮತ್ತು ಪ್ರಧಾನಿಯವರು ಕ್ಷಮಿಸ್ತಾರೆ ಅಂತ ನಾನು ಭಾವಿಸುವುದಿಲ್ಲ. ಇಪ್ಪತ್ತೆಂಟರವರೆಗೆ ನಿಮ್ಮ ಅಗತ್ಯ ಇಲ್ಲ. ಯಾಕೆಂತಂದರೆ ಯಾವ ಚುನಾವಣೆಯೂ ಇಲ್ಲ, ಇದು ನಿಮಗೂ ಗೊತ್ತಿದೆ. ಹಾಗಾಗಿ ಈಗ ಅಭಿಮಾನಿಗಳ ಮೂಲಕ, ನಿಮ್ಮ ಮಾತಿನ ಮೂಲಕ, ನಮ್ಮಲ್ಲೊಂದು ಗಾದೆ ಇದೆ, ಕೈಯಲ್ಲಿ ಸಲಾಮು ಬಗಲಲ್ಲಿ ದೊಣ್ಣೆ ಅಂತ. ಅಂಥ ಜಾತಿ ನೀವು. ಒಂದು ಕಡೆ ವಿಜಯ raghavendra ನ ಮೇಲೆ, ವಿಜಯೇಂದ್ರನ ಮೇಲೆ ಇನ್ನಿಲ್ಲದ ಸಮರವನ್ನು ಸಾರ್ತೀರಿ. ಅದರ ಜೊತೆಗೆ ಬಿ ಜೆ ಪಿಯನ್ನು ಮತ್ತೊಂದು ಕಡೆ ಹಿಂಬಾಗಿಲಿನಿಂದ ಬಿ ಜೆ ಪಿ ಒಳಗೆ ಬರುವ ತವಕವನ್ನು ವ್ಯಕ್ತಪಡಿಸ್ತೀರಿ. ಅನ್ಫಾರ್ಚುನೇಟ್ ಇದು. ನೀವು ನಿಮ್ಮ ಮಗನ ರಾಜಕೀಯ ಭವಿಷ್ಯ ಆಲ್ಮೋಸ್ಟ್ ಮುಗಿದಿದೆ. ನೀವೇ ನಿಮ್ಮ ತಲೆಯ ಮೇಲೆ ಚಪ್ಪಡಿಯನ್ನು ಎಳ್ಕೊಂಡಿದ್ದೀರಿ. ಇದು ನಿಮ್ಮ ರಾಜಕೀಯ ಅಪ್ರಬುದ್ಧತನದ ಸಾಕ್ಷಿ ಪ್ರಜ್ಞೆ. ಈ ವಿಷಯವನ್ನು ಬಿಟ್ಟು ರೇವಣ್ಣನ ಬಿಡುಗಡೆ ಮತ್ತು ದೊಡ್ಡಗೌಡರಾದಂಥ ಮಾಜಿ ಪ್ರಧಾನಿಗಳು ಪ್ರಥಮ ಬಾರಿಗೆ ನಾನು ನನ್ನ ನಲವತ್ತು ವರ್ಷದ ರಾಜಕೀಯ ಒಡನಾಟ ಇದ್ದಂಥ ಒಬ್ಬ ಪತ್ರಕರ್ತನಾಗಿ ನಾನು ಕಂಡ ಹಾಗೆ ದೇವೇಗೌಡರು ಈ ರೀತಿ ಕುಸಿದದ್ದನ್ನು ನಾನು ನೋಡಿಲ್ಲ. ಬಹಳ ಬಹಳ ದುಃಖದ ಸಂಖ್ಯೆ ಸನ್ನಿವೇಶ ಇದು. ಅವರ ಶಿಷ್ಯ ಮುಖ್ಯಮಂತ್ರಿ ರಾಜಕೀಯದ ಕಾರಣಕ್ಕಾಗಿ, ಅಧಿಕಾರದ ರಾಜಕಾರಣಕ್ಕಾಗಿ ಸಿದ್ದರಾಮಯ್ಯನವರಂಥ ಒಬ್ಬ ವ್ಯಕ್ತಿ, ಜವಾಬ್ದಾರಿ ಸ್ಥಾನದಲ್ಲಿದ್ದಂಥ ಒಬ್ಬ ವ್ಯಕ್ತಿ ತನ್ನ ಗುರು ಸಮಾನವಾದಂಥ ದೇವೇಗೌಡರಿಗೆ ಕೊಟ್ಟ ಹಿಂಸೆ ಇದೆಯಲ್ಲ, ಅದನ್ನು ಸ್ವತಃ ಕಾಂಗ್ರೆಸ್ಸಿಗರು ಕೂಡ ಕ್ಷಮಿಸಲಾರರು ಅಂತ. ದೇವೇಗೌಡರು ಆ ಕಾಲದ ಕರ್ನಾಟಕದ ಇಂಚಿಂಚು ಗೊತ್ತಿದ್ದಂಥ ಒಂದು ರಾಜಕಾರಣದ ಕೊನೆಯ ಕೊಂಡಿ. ಯಾವತ್ತೂ ದೇವೇಗೌಡರು ಎಷ್ಟೇ ಅಸೌಖ್ಯ ಆಗಲಿ ಏನೇ ಆಗಲಿ ಕ್ಲೀನ್ ಶೇವ್ ಮಾಡಿಕೊಂಡು ಅವರು ಪಬ್ಲಿಕ್ಕಿಗೆ ಮುಖ ಮಾಡ್ತಾ ಇದ್ರು. ಇವತ್ತು ಫಸ್ಟ್ ಟೈಮ್ ಹಿರಿಯ ಹಿರಿಯ ಮಗ ರೇವಣ್ಣ ಜೈಲಿಗೆ ಹೋದದ್ದು, ಮೊಮ್ಮಗನಿಂದ ಇಂಥ ಆಘಾತ, ಸೊಸೆಯಿಂದ ಇಂಥ ಕಿಡಿಗೇಡಿತನ. ಈ ಶಬ್ದವನ್ನು ಯಾಕೆ ಬಳಸ್ತಾ ಇದ್ದೇನೆ ಅಂತಂದರೆ, ನೀವು ನನ್ನ ಚಾನಲ್ನಲ್ಲೇ ನೋಡಿದಿರಿ ಭವಾನಿ ರೇವಣ್ಣನ ಅಟಾಟೋಪವನ್ನು. ಒಬ್ಬ ಸಾಮಾನ್ಯರ ಮೇಲೆ, ಜನಸಾಮಾನ್ಯರ ಮೇಲೆ, ಕೂಲಿ ಕಾರ್ಮಿಕರ ಮೇಲೆ ಯಾವ ರೀತಿಯ ದರ್ಪ ದುರಹಂಕಾರವನ್ನು ತನ್ನ ಕಾರ್ನ ಆಕ್ಸಿಡೆಂಟಲ್ಲಿ ನೋಡಿದರು. ಇದೇ ಕಾರ್ತಿಕ್ಕು ಅವನೇನು ಮಾತಾಡ್ತಾನೆ ಇವತ್ತು ಕಾಂಗ್ರೆಸ್ಸಿನ ಏಜೆಂಟಾಗಿ, ಆ ಪ್ರಶ್ನೆ ಬೇರೆ. ಆದರೆ ಇದೇ ಕಾರ್ತಿಕ್ಕನ ಹೆಂಡತಿ ತುಂಬು ಬಸರಿಯಾಗಿದ್ದಾಗ ಹನ್ನೆರಡು ಮುಕ್ಕಾಲು ಒಂದು ಗಂಟೆ ರಾತ್ರಿಯಲ್ಲಿ ಒದ್ದು ಹೊಟ್ಟೆಗೆ ಒದ್ದು ಹೊರಗಡೆ ಹಾಕಿದಂಥದ್ದು ಇದೇ ಭವಾನಿ. ಇವತ್ತು ಯಾಕಿಷ್ಟು ಮಾತಾಡ್ತಾ ಇದ್ದೇನೆ ಅಂತಂದರೆ, ದೊಡ್ಡಗೌಡರಿಗೆ ಬಹಳ ಬಹಳ ಆಪ್ತವಾಗಿ ಒಂದು ಮಾತನ್ನು ಆಡಿದ್ದಾರೆ ಮಗನಿಗೆ ಅನ್ನೋದು ಹೊರಗೆ ಬರ್ತಾ ಇದೆ. ಏನು ಅಂತಂದರೆ, ಮಗ ಮತ್ತು ತಾಯಿ ಸೇರಿ ಇಡೀ ನಮ್ಮ ಕುಟುಂಬಕ್ಕೆ ಮಸಿ ಬಳಿದ್ರು, ರೇವಣ್ಣ ಜಾಗ್ರತೆ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ದೊಡ್ಡಗೌಡರು ಕೊಟ್ಟಿದ್ದಾರೆ ಅಂತ ಕೇಳಲ್ಪಡ್ತಾ ಇದ್ದೇವೆ. ಯಾಕೆ ಈ ಮಾತು ಬರ್ತಾ ಇದೆ ನೋಡಿ, ಅಪ್ಪ ಅನಾವಶ್ಯಕವಾಗಿ ಕಿಡ್ನಾಪ್ ಕೇಸಲ್ಲಿ ಜೈಲಿಗೆ ಹೋದರು. ಈ ಧೂರ್ತ ಮಗ ಬರಲೇ ಇಲ್ಲ. ಇನ್ನೂ ಅಲ್ಲೇ ಕೂತ್ಕೊಂಡು ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಹಾಕಿ ಜಾಮೀನು ತೆಗೆದುಕೊಂಡು ಬರ್ತೇನೆ ಅಂತ ಅವನು ಪ್ರಾಯಶಃ ಕೂತಾಗೆ ಕಾಣುತ್ತೆ. ಅವರಿಗೆ ಜಾಮೀನು ಸಿಗುವುದಿಲ್ಲ, ನೋ. ಯಾಕೆಂತಂದರೆ ಇಂಟರ್ಪೋಲು ಇತ್ಯಾದಿ ಇತ್ಯಾದಿ ಎಲ್ಲ ಸಂಪರ್ಕ ಆಗೋಗಿದೆ. ಹಾಗಾಗಿ ಅವರಿಗೆ ಜಾಮೀನು ಸಿಗುವ ಪ್ರಶ್ನೆ ಇಲ್ಲ. ಆದರೆ ತನ್ನ ಭವಿಷ್ಯ ಏನೇ ಆಗಲಿ, ನಾನು ಹೋಗಿ ಜೈಲಿಗೆ ಸೇರಿದ್ರೂ ಚಿಂತೆ ಇಲ್ಲ, ನನ್ನ ತಂದೆ ನನಗೋಸ್ಕರ ಜೈಲಿಗೆ ಸೇರಿದ್ದಾರೆ ಅನ್ನುವಂಥ ಯಾವ ಕನಿಷ್ಠ ಪ್ರಜ್ಞೆಯೂ ಇದ್ದ ಹಾಗೆ ಕಾಣುವುದಿಲ್ಲ. ಸೂರಜ್ ಎಲ್ಲಿದ್ದಾನಂತಲೇ ಗೊತ್ತಿಲ್ಲ. ಇನ್ನು ಭವಾನಿ ಭವಾನಿ ರೇವಣ್ಣ ಅವರು ಜೈಲಿಗೆ ಕೂಡ ಮುಖ ಮಾಡಿಲ್ಲ. ಅವರ ಬಿಡುಗಡೆ ಆಗಿದೆ, ಅಳ್ತುಕೊಂಡು ಬಂದಿದ್ದಾರೆ ಅವರು ತಮ್ಮ ಅಭಿಮಾನಿಗಳೆದುರು. ಮನೆಗೋಗಿ ಕುಮಾರಣ್ಣನನ್ನು ಅಪ್ಪಿಕೊಂಡು ಗಳಗಳ ಅಂತ ಹತ್ರು, ತಂದೆಯ ಕಾಲಿಡಿದು ಇಡೀಯದಾಗಿ ಧರಾಶಾಯಿಯಾದರು ರೇವಣ್ಣ. ಇಂತಹ ಸಂದರ್ಭದಲ್ಲೂ ಭವಾನಿ ರೇವಣ್ಣ ನೋ ಪತ್ತೆ. ಎರಡು ಸಾರಿ ಎಸ್ ಐ ಟಿ ಅವರು ಈಗಾಗಲೇ ನೋಟಿಸ್ ಕೊಟ್ಟಿದ್ದಾರೆ, ನೋಟಿಸ್ಗೂ ಉತ್ತರ ಇಲ್ಲ, ಅದರ ವಿಚಾರಣೆಗೂ ಹಾಜರಾಗಿಲ್ಲ. ಏನಿದರ ಅರ್ಥ? ಪ್ರಾಯಶಃ ದೊಡ್ಡಗೌಡರು ಇದನ್ನೆಲ್ಲ ನೋಡಿ ಪ್ರಧಾನಿ, ಮಾಜಿ ಪ್ರಧಾನಿ ದೇವೇಗೌಡರು ಓ ಅವಾಜ್ ಹಾಕಿದ್ದಾರೆ, ಇವರಿಂದಲೇ ಆದದ್ದು ತಾಯಿ ಮತ್ತು ಮಕ್ಕಳ ಆಟ, ಇಡೀ ದೇವೇಗೌಡರ ಇಡೀ ಕುಟುಂಬದ ಕಾಂದಾನಿನ ಚರಿಷ್ಮವನ್ನು ಸಂಪೂರ್ಣವಾಗಿ ನುಚ್ಚುನೂರು ಮಾಡಿತ್ತು. ಬಹುಶಃ ಅಡಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು, ನೋ. ಇನ್ನು ಮುಂದೆ ಇದನ್ನು ರಿಪೇರಿ ಮಾಡೋದು ಬಹಳ ಕಷ್ಟ ಇದೆ. ಆದರೂ ಕಾಂಗ್ರೆಸ್ಸಿನ ಈ ಅಧಿಕಾರದ ರಾಜಕಾರಣದ ಒಂದೊಂದೇ ತಪ್ಪುಗಳು ಹೊರಗೆ ಬರ್ತಾ ಇದೆ.
ಇವತ್ತು ಇಡೀ ಎಸ್ ಐ ಟಿ ತನ್ನ ಕಾನೂನಿನ ಪರಿಧಿಯನ್ನು ಮೀರಿ ಕೆಲಸ ಮಾಡ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೇ ಬಸವಣ್ಣನನ್ನು ರೇವಣ್ಣನಕ್ಕಿಂತ ಮೊದಲು ರಾತ್ರಿ ಹನ್ನೆರಡು ಹನ್ನೆರಡೂವರೆ ಗಂಟೆಗೇನೋ ಬಂಧಿಸಲಾಗಿದೆ. ಅದರ ನಂತರ ಮಾರದಿನ ರೇವಣ್ಣನವರ ಬಂಧನ ಆಗಿದೆ. ಇದನ್ನು ಕೂಡ ಸಾರಾ ಮಹೇಶು ಬಹಳ ಗಟ್ಟಿಯಾಗಿ ಪ್ರಶ್ನಿಸಿದ್ದಾರೆ. ರೇವಣ್ಣನ ಮೇಲೆ ಹಾಗಾದರೆ ನಾಳೆ ಈ ಕೇಸು ಬೀಳುತ್ತೆ, ರೇವಣ್ಣನನ್ನು ನಾವು ಅರೆಸ್ಟ್ ಮಾಡ್ತೇವೆ, ಆದ್ದರಿಂದ ಅವರ ಆಪ್ತನನ್ನು ಅರೆಸ್ಟ್ ಮಾಡ್ತೇವೆ ಮೊದಲನೇ ಅನ್ನುವಂಥ ಪರಿಕಲ್ಪನೆ ಇಟ್ಕೊಂಡು ಸ್ಕ್ರಿಪ್ಟೆಡ್ ಇದು ಅನ್ನುವಂಥದ್ದು. ಹಾಗಾಗಿ ಇಡೀ ಕರ್ನಾಟಕದ ಈ ಹೊಲಸು ರಾಜಕೀಯ ಇದೆಯಲ್ಲ, ಇದು ಕರ್ನಾಟಕದ ಒಂದು ಇಡೀಯದಾದಂಥ ಒಂದು ಚಾರಿತ್ರಿಕವಾದಂಥ ಒಂದು ಸಭ್ಯತೆಗೆ, ಒಂದು ಇಡೀಯದಾಗಿ ಒಟ್ಟಾಗಿ ಬದುಕಿದಂಥ ಒಂದು ರಾಜಕೀಯ ಜೀವನಕ್ಕೆ, ಮತ್ತು ಕರ್ನಾಟಕಕ್ಕೆ ತನ್ನದೇ ಆದಂಥ ಒಂದು ಚರಿತ್ರೆ ಇತ್ತು ರಾಜಕೀಯವಾದದ್ದು, ಅದೆಲ್ಲದರ ಮಸಿ ಬಡಿದಿದೆ, ಅದೆಲ್ಲವೂ ಧರಾಶಾಯಿಯಾಗಿದೆ. ನಾವೊಂದು ರೀತಿಯ ವಿಕ್ಷಿಪ್ತವಾದಂಥ, ವಿಷಿಣ್ಣವಾದಂಥ, ವಿಕೃತವಾದಂಥ ರಾಜಕೀಯ ಪರಿಸ್ಥಿತಿಯಲ್ಲಿ ನಿಂತಿದ್ದೇವೆ ಅನ್ನೋದು ಬಹಳ ಬಹಳ ನೋವಿನ ಸಂಗತಿ. ಅಧಿಕಾರದ ರಾಜಕಾರಣಕ್ಕಾಗಿ ಏನು ಬೇಕಾದರೂ ಮಾಡಬಹುದು, ಮಾಡ್ತೇವೆ ಅನ್ನುವಂಥ ದರ್ಪ ಮತ್ತು ದುರಹಂಕಾರದಲ್ಲಿ ಇಡೀ ರಾಜ್ಯ ನಿಂತಿದೆ ಅನ್ನುವಂಗೆ ಭಾಸ ಆಗ್ತಾ ಇದೆ. ನಮಸ್ತೆ.